ಆಸೆ ನಾಳಿನ ಸಂಚಿಕೆಯಲ್ಲಿ ನಾವು ಯಾಕೆ ನೆಮ್ಮದಿಯಿಂದ ಇರಬಾರ್ದು, ನಾವು ಯಾಕೆ ಸಂತೋಷವಾಗಿ ಇರಬೇಕು, ನಾವು ಸಂತೋಷವಾಗಿರಬೇಕು, ನೆಮ್ಮದಿಯಾಗಿರಬೇಕು ಅಂತ ಅಂದರೆ ಮೀನಾ ಮತ್ತು ಸೂರ್ಯನ ಯಾಕೆ ಬೇರೆ ಮನೆ ಮಾಡಿ ಇಡಬಾರ್ದು ಅವ್ರನ್ನ ಅಂತ ಶಾಂತಿಯವರು ರಂಗನಾಥ್ ಅವರಿಗೆ ಹೇಳ್ತಾ ಇರ್ತಾರೆ. ರಂಗನಾಥ್ ಅವರು ಶಾಂತಿನ ನೋಡ್ತಾ ಇರ್ತಾರೆ. ಇಲ್ಲಿ ಮೀನಾ ಅವರು ರೂಮಿಗೆ ಬರ್ತಾರೆ. ರೂಮಿಗೆ ಓಡಿ ಬಂದು ಗೋಡೆಗೆ ತಾಗಿ ನಿಂತ್ಕೊಳ್ತಾರೆ. ನಿಂತ್ಕೊಂಡಾಗ ಅಳ್ತಾನೇ ಇರ್ತಾರೆ ಅವರು, ಅಳ್ತಾ ನಿಂತ್ಕೊಂಡಿರ್ತಾರೆ. ಮೀ ಸೂರ್ಯ ಅವರು ಬರ್ತಾರೆ. ಸೂರ್ಯ ಅವರು ಬಂದ ನಂತರ, ಅಲ್ಲ, ತಿಂಗಳ ತಿಂಗಳ ದುಡ್ಡು ಕಳಿಸೋ ತಂದೆಗೆ ಯಾಕೆ ಒಂದು ಬಾರಿನೂ ಮಗಳನ್ನು ನೋಡಬಾರ್ದು ಅಂತ ಅನ್ಸಲ್ವಾ? ಏನೋ ನಡೀತಾ ಇದೆ, ಏನೋ ಸ್ಕ್ಯಾಮ್ ನಡೀತಾ ಇದೆ. ಇನ್ನು ಮುಂದೆ ನಾನು ಪೌಡ್ರಮ್ಮನ ಮೇಲೆ ಒಂದು ಕಣ್ಣಿಟ್ಟಿರ್ತೀನಿ, ಅವಳು ಏನು ಸ್ಕ್ಯಾಮ್ ಮಾಡ್ತಾ ಇದ್ದಾಳೆ ಅಂತ ನಾನು ನೋಡ್ತೀನಿ ಕಣೆ. ಅಲ್ಲ, ತಿಂಗಳ ದುಡ್ಡು ಕಳಿಸೋರಿಗೆ ಒಂದು ಸರಿ ನೋಡಬೇಕು ಅಂತ ಅನ್ಸಲ್ವಾ ಅಂತ ಸೂರ್ಯ ಅವರು ಹೇಳ್ತಾರೆ. ಇದು ಮುಂದಿನ ಸಂಚಿಕೆಯಲ್ಲಿ.